ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಕೋಡಿಶ್ರೀ ನುಡಿದಿರುವಂತಹ ಭಯಂಕರವಾಗಿರುವ ವರ್ಷ ಭವಿಷ್ಯ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಒಂದನೇ ತಾರೀಕಿನಿಂದ ಡಿಸೆಂಬರ್ವರೆಗೂ ಕೂಡ ಈ ರಾಶಿಯವರ ಅದೃಷ್ಟ ಸಂಪೂರ್ಣವಾಗಿ ಬದಲಾಗುತ್ತದೆ. ಇವರಿಗೆ ಇರ್ತಕ್ಕಂತಹ ಕಷ್ಟಗಳು, ತೊಂದರೆಗಳು ಸಂಪೂರ್ಣವಾಗಿ ದೂರವಾಗಿ ಈ ರಾಶಿ ಚಕ್ರದವರ ಬಾಳು ಬಂಗಾರವಾಗೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಹಾಗಾದರೆ ಈ ರಾಶಿ ಚಕ್ರದವರಿಗೆ ಇನ್ನು ಮುಂದಿನ ಹಲವಾರು ವರ್ಷಗಳವರೆಗೂ ಕೂಡ ಯಾವ ರೀತಿ ಅದೃಷ್ಟ ಪ್ರಾಪ್ತಿಯಾಗುತ್ತೆ, ಯಾವೆಲ್ಲ ಕಷ್ಟಗಳು ದೂರವಾಗ್ತಾ ಹೋಗುತ್ತೆ, ಈ ಒಂದು ವರ್ಷದಲ್ಲಿ ಈ ರಾಶಿ ಚಕ್ರದವರ ಅದೃಷ್ಟ ಸಂಪೂರ್ಣವಾಗಿ ಯಾವ ರೀತಿ ಬದಲಾಗುತ್ತೆ ಎಂಬ ಸಂಪೂರ್ಣವಾದ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ದೇವರು ಹಾಗೂ ಜ್ಯೋತಿಷ ಶಾಸ್ತ್ರವನ್ನು ನಂಬೋದಾದರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ಬಾಳು ಬಂಗಾರವಾಗುತ್ತೆ, ಕುಬೇರ ಸಂಪತ್ತೆ ಕೈ ಸೇರುತ್ತೆ. ಈ ಸಂದರ್ಭ ಈ ರಾಶಿಯವರಿಗೆ ಬಹಳ ವಿಶೇಷವಾಗಿರುವಂತಹ ಒಂದು ಕೋಡಿಶ್ರೀ ನುಡಿದಿರುವಂತಹ ಎರಡು ಸಾವಿರದ ಇಪ್ಪತ್ತಾರರ ಭವಿಷ್ಯ. ಈ ಸಂದರ್ಭದಲ್ಲಿ ಇವರ ಜೀವನದಲ್ಲಿ ಅದ್ಭುತವಾದ ಒಂದು ವಿಶೇಷವಾದ ವ್ಯಕ್ತಿಗಳ ಆಗಮನವಾಗ್ತಾ ಹೋಗುತ್ತೆ. ಇದರಿಂದಾಗಿ ಇವರಿಗೆ ಕುಬೇರ ಸಂಪತ್ತೆ ಕೈ ಸೇರುತ್ತೆ. ಸೋಲೆ ಇಲ್ಲ, ಕಷ್ಟದ ದಿನಗಳು ಮಾಯವಾಗಿ ಸುಖ ಸಂಪತ್ತನ್ನ ಪಡೆದುಕೊಳ್ತಾರೆ ಎಂದು ತಿಳಿಸಲಾಗುತ್ತಿದೆ. ಕೋಡಿಶ್ರೀಗಳು ನುಡಿದಂತಹ ವರ್ಷ ಭವಿಷ್ಯದಲ್ಲಿ ಯಾವೆಲ್ಲ ರಾಶಿಯವರಿಗೆ ಯಾವೆಲ್ಲ ರೀತಿಯ ಲಾಭ ಹಾಗೂ ಅದೃಷ್ಟಗಳು ದೊರೆಯುತ್ತೆ ಅಂತ ಸಂಪೂರ್ಣವಾಗಿ ತಿಳಿದುಕೊಳ್ತಾ ಹೋಗೋಣ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹೌದು, ಕೋಡಿಶ್ರೀ ಅವರು ನುಡಿದಿರುವ ಪ್ರಕಾರ ಕೋದಿ ರಾಮ ಸಂವತ್ಸರ ಅಸ್ತಿತ್ವಕ್ಕೆ ಬರುತ್ತಿರೋದ್ರಿಂದ ಈ ಸಂದರ್ಭದಲ್ಲಿ ಈ ರಾಶಿಯವರ ಭವಿಷ್ಯ ಇನ್ನು ಮುಂದೆ ಅದ್ಭುತವಾಗಿರುತ್ತೆ. ಸಂಕ್ರಾಂತಿ ಕಳೆದ ನಂತರ ಇವರ ಬಾಳಿನಲ್ಲಿ ಬರ್ತಕ್ಕಂತಹ ದಿನಗಳು ಅದ್ಭುತವಾದ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ರಾಶಿಯಲ್ಲಿರ್ತಕ್ಕಂತಹ ಜನರಿಗೆ ಭಗವಂತ ಸಂಪೂರ್ಣವಾಗಿ ಅದ್ಭುತವಾದ ವರವನ್ನ ನೀಡ್ತಾ ಇದ್ದಾರೆ. ಇದರಿಂದಾಗಿ ಎಂಟು ರಾಶಿಯವರಿಗೆ ವಿಶೇಷವಾದ ಲಾಭ ದೊರೆಯುವ ಸಾಧ್ಯತೆ ಇದೆ. ಇವರ ಜೀವನ ಬದಲಾಗುತ್ತೆ. ಇಂದಿನ ಒಂದು ವರ್ಷದಿಂದ ಇವರ ಜೀವನದಲ್ಲಿ ಅದ್ಭುತವಾದ ಬದಲಾವಣೆಗಳು, ಉತ್ತಮವಾದ ಫಲಾನುಫಲಗಳು ಸಿಗ್ತಾ ಹೋಗುತ್ತೆ. ಮನುಷ್ಯರ ಜೀವನದಲ್ಲಿ ಕಷ್ಟಗಳು ಸರ್ವೇ ಸಾಮಾನ್ಯವಾಗಿ ಬರುತ್ತದೆ. ಕಷ್ಟಗಳನ್ನು ದೂರ ಮಾಡಿ ಯಶಸ್ಸಿನತ್ತ ಹೆಜ್ಜೆ ಇಡುವುದೇ ಮನುಷ್ಯನ ಜೀವನದಲ್ಲಿ ವಿಶೇಷವಾದ ಒಂದು ಸಂದರ್ಭವಾಗಿರುತ್ತೆ. ಆದರೂ ಕೂಡ ಈ ರಾಶಿಯವರಿಗೆ ಇನ್ನು ಮುಂದೆ ಕಷ್ಟಗಳಿಗೆ ಜಾಗ ಇರೋದಿಲ್ಲ, ಒಳಿತಾಗುತ್ತಾ ಹೋಗುತ್ತೆ. ಇವರ ಜೀವನದಲ್ಲಿ ಶುಭ ಸುದ್ದಿಗಳು, ಸಿಹಿ ಸುದ್ದಿಗಳು ಕೇಳ್ತಾ ಹೋಗುತ್ತೆ. ಈ ರಾಶಿಯವರಿಗೆ ಇನ್ನು ಮುಂದೆ ಹೊಸ ಹೊಸ ಒಂದು ಉತ್ತಮವಾದ ಅವಕಾಶಗಳ ಸುರಿಮಳೆ ಸುರಿಯೋದ್ರಿಂದ ಕೋಡಿಶ್ರೀ ಅವರು ನುಡಿದಿರುವ ಪ್ರಕಾರ ಇವರ ಜೀವನದಲ್ಲಿ ಇರ್ತಕ್ಕಂತಹ ಹಣಕಾಸಿನ ತೊಂದರೆಗಳು ದೂರವಾಗುತ್ತೆ. ಇವರ ಪರಿಶ್ರಮದಿಂದ ಇವರು ಎಲ್ಲ ರೀತಿಯ ಒಂದು ಕಷ್ಟಗಳನ್ನು ಸಂಪೂರ್ಣವಾಗಿ ದೂರ ಮಾಡ್ಕೊಳ್ತಾರೆ. ಹೊಸ ಆಸ್ತಿಯನ್ನ ಖರೀದಿ ಮಾಡ್ಬೋದು. ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸುತ್ತೆ. ಇವರ ಅದೃಷ್ಟ ಉತ್ತಮವಾಗಿ ಕೆಲಸ ಮಾಡುತ್ತೆ. ಇವರ ಆತ್ಮೀಯರ ಸಹಾಯ ಸಹಕಾರ ದೊರೆಯುತ್ತಾ ಹೋಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಒಂದು ವಿಶೇಷವಾಗಿರುವಂತಹ ಹೊಸ ವರ್ಷದ ಭವಿಷ್ಯದಲ್ಲಿ ಈ ಎಂಟು ರಾಶಿಯ ಜನರು ವಿಶೇಷವಾದ ಲಾಭವನ್ನ ಕಂಡುಕೊಳ್ತಾರೆ. ಇವರಿಗೆ ಇರುವಂತಹ ಕಷ್ಟಗಳು ಸಂಪೂರ್ಣವಾಗಿ ದೂರವಾಗುತ್ತೆ. ಅದರಲ್ಲೂ ಕೂಡ ಇಷ್ಟೇ ಲಾಭವನ್ನ, ಹಣ, ಶ್ರೀಮಂತಿಕೆ, ಸಂಪತ್ತು, ಅದೃಷ್ಟ, ಗೌರವವನ್ನ ಬರಮಾಡಿಕೊಳ್ಳುವಂತಹ ಅತ್ಯುತ್ತಮ ರಾಶಿಗಳಲ್ಲಿ ಮೊದಲನೇ ಎರಡು ರಾಶಿಗಳು ಯಾವ್ಯಾವುದು ಅಂತ ನೋಡೋದಾದ್ರೆ ಮೇಷರಾಶಿ ಮತ್ತು ಮಿಥುನ ರಾಶಿ. ಈ ರಾಶಿ ಚಕ್ರದವರಿಗೆ ಶನಿ ಮತ್ತು ರಾಹುಗಳು ಶುಭ ಸ್ಥಾನದಲ್ಲಿ ಇರೋದ್ರಿಂದ ಇವರ ಕಷ್ಟಗಳು ದೂರವಾಗುತ್ತೆ, ಉತ್ತಮ ಫಲವನ್ನು ನಿರೀಕ್ಷೆ ಮಾಡಬಹುದಾಗಿದೆ. ಆದರೆ ಕೂಡ ಗುರು ಇವರಿಗೆ ಅಶುಭ ಸ್ಥಾನದಲ್ಲಿ ಇರುವಂತಹ ಕಾರಣ ಅನವಶ್ಯಕವಾಗಿ ಅಡ್ಡಿ ಆತಂಕಗಳು ಬರುತ್ತೆ. ಅದಕ್ಕೂ ಕೂಡ ಸುಲಭವಾದ ಪರಿಹಾರವನ್ನ ಪಡೆದುಕೊಳ್ಳಬಹುದು. ಒಟ್ಟಾರೆಯಾಗಿ ಎರಡು ಸಾವಿರದ ಇಪ್ಪತ್ತಾರು ಇವರ ಜೀವನದಲ್ಲಿ ಒಂದು ಉತ್ತಮವಾದ ಬೆಳಕನ್ನು ತರಬಲ್ಲ ಶಕ್ತಿಯುತವಾದ ಸಂದರ್ಭ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಮುಂದಿನ ರಾಶಿ ವೃಶ್ಚಿಕ ರಾಶಿ, ಸಿಂಹ ರಾಶಿ. ಈ ರಾಶಿ ಚಕ್ರದವರಿಗೆ ಈ ಒಂದು ಸಂದರ್ಭ ಆದಷ್ಟು ಆರಂಭದಲ್ಲೇ ಶುಭವಾಗ್ತಾ ಹೋಗುತ್ತೆ. ಮೇ ತಿಂಗಳ ನಂತರ ಖರ್ಚುಗಳು ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ತೊಂದರೆಗಳು ಬರುವ ಸಾಧ್ಯತೆ ಇದೆ. ಉತ್ತಮವಾದ ಆದಾಯವಿದ್ದರೂ ಕೂಡ ಹಣವನ್ನು ಬಹುಪಾಲು ಬೇಡದೇ ಇರುವಂತಹ ವಿಚಾರಗಳಿಗೆ ಖರ್ಚು ಮಾಡುವಂತಹ ಸಂಭವಗಳು ಉಂಟಾಗ್ತಾ ಹೋಗುತ್ತೆ ಎಂದು ಕೋಡಿಶ್ರೀ ಅವರು ನುಡಿದಿದ್ದಾರೆ. ಈ ಪ್ರಕಾರವಾಗಿ ನಿಮ್ಮ ಬಜೆಟ್ ಪ್ರಕಾರ ಹಣವನ್ನು ಉಳಿತಾಯ ಮಾಡಿಕೊಂಡು ವೆಚ್ಚವನ್ನು ಖರ್ಚುಗಳನ್ನು ಕಡಿಮೆ ಮಾಡಿಕೊಂಡು ನಿಮ್ಮ ಜೀವನದ ಮೇಲೆ ಹೆಚ್ಚು ನಿಗಾವನ್ನು ವಹಿಸಬೇಕಾಗುತ್ತೆ. ಹಠ ಮಾಡೋದು ವಿಶೇಷವಾಗಿ ಈ ಸಂದರ್ಭದಲ್ಲಿ ದೂರ ಇರಬೇಕು. ತಾಳ್ಮೆಯನ್ನು ಹೆಚ್ಚು ಕಂಡುಕೊಳ್ಬೇಕು. ಇಲ್ಲದಿದ್ದರೆ ಕುಟುಂಬದಲ್ಲಿ ಅಶಾಂತಿ ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ಮನೆಯಲ್ಲಿ ಶಾಂತಿ ನೆಮ್ಮದಿ ಬರಬೇಕು ಅಂತ ಅಂದರೆ ನೀವು ಇಷ್ಟಪಡುವಂತಹ ದೇವರಿಗೆ ತುಪ್ಪದ ದೀಪದಿಂದ ಆರಾಧನೆ ಮಾಡ್ಕೊಂಡು ಬರೋದ್ರಿಂದ ಈ ಒಂದು ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಜೀವನದಲ್ಲಿ ತಾಳ್ಮೆಯನ್ನು ಹೆಚ್ಚಿಸಿ ಸುಖ ಶಾಂತಿ ನೆಮ್ಮದಿ ಸಂಪತ್ತು ಬರುವಂತೆ ಮಾಡ್ತಾ ಹೋಗುತ್ತೆ. ಮುಂದಿನ ರಾಶಿ ಮೇಷರಾಶಿ, ಕುಂಭರಾಶಿ. ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ಅದ್ಭುತವಾಗಿರುವಂತಹ ಫಲ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ರಾಶಿ ಚಕ್ರದವರಿಗೆ ಕಷ್ಟಗಳು ಸಂಪೂರ್ಣವಾಗಿ ದೂರವಾಗುತ್ತೆ. ಕುಂಭರಾಶಿ ಮತ್ತು ಮಕರ ರಾಶಿಯಲ್ಲಿರ್ತಕ್ಕಂತಹ ಜನರು ಈ ಸಮಯದಲ್ಲಿ ಮೌನದಿಂದ ಇದ್ದರೆ ಎಲ್ಲ ತೊಂದರೆಗಳಿಗೆ ಪರಿಹಾರ ಸಿಗುತ್ತೆ ಅಂತ ಕೋಡಿಶ್ರೀ ಅವರು ನುಡಿದಿದ್ದಾರೆ. ಬಂಧು ಬಾಂಧವರ ಜೊತೆಯಲ್ಲಿ ಉತ್ತಮವಾದ ಬಾಂಧವ್ಯವನ್ನ ಕಂಡುಕೊಳ್ಬಹುದು. ಈ ಸಮಯದಲ್ಲಿ ನಿಮ್ಮ ಕಷ್ಟಗಳು ಸಂಪೂರ್ಣವಾಗಿ ದೂರವಾಗುತ್ತೆ. ಉದ್ಯೋಗದಲ್ಲಿ ನಿಮ್ಮ ಕಷ್ಟಗಳು ದೂರವಾಗಿ ಲಾಭ ಹೆಚ್ಚಿಗೆ ಆಗುತ್ತೆ. ಹೌದು, ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ದೀರ್ಘಕಾಲದ ಒಂದು ಸಮಸ್ಯೆಗಳಿಂದ ಪರಿಹಾರ ಅನ್ನೋದು ಸುಲಭವಾಗಿ ಸಿಗ್ತಾ ಹೋಗುತ್ತೆ. ಆದಾಯವಿದ್ರೂ ಕೂಡ ಹೆಚ್ಚುಗಳು ಹೆಚ್ಚು ಖರ್ಚಿನ ಒಂದು ಬಹುಪಾಲ ವಿಚಾರತೆ ಇರೋದ್ರಿಂದ ಈ ರಾಶಿಯವರಿಗೆ ಖರ್ಚು ಮಾಡುವ ಸಂದರ್ಭಗಳು ಉಂಟಾಗುತ್ತೆ. ಕೋಡಿಶ್ರೀ ಅವರು ನುಡಿದಿರುವ ಪ್ರಕಾರ ನಿಮ್ಮ ಬಜೆಟ್ ಪ್ರಕಾರ ಹಣವನ್ನು ಉಳಿತಾಯ ಮಾಡೋಕೆ ಯೋಚನೆ ಮಾಡಬೇಕು. ಯಾವುದೇ ಒಂದು ವಿಚಾರದಲ್ಲಿ ಕೂಡ ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ಬಂಧು ಮಿತ್ರರನ್ನ ಕಳ್ಕೊಳ್ಬೇಡಿ. ಒಂದು ಯಾವುದೇ ಒಂದು ಮಾತನಾಡಬೇಕಾದ್ರೂ ಕೂಡ ನೀವು ತಾಳ್ಮೆಯನ್ನು ವಹಿಸಬೇಕು. ದುಡುಕಿನ ನಿರ್ಧಾರದಿಂದ ಕಷ್ಟ ನಿಮಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ಮುಂದಿನ ಅದ್ಭುತವಾಗಿರುವಂತಹ ರಾಶಿಗಳು ಅಂದರೆ ಕನ್ಯಾ ಮತ್ತು ತುಲಾರಾಶಿ. ಈ ರಾಶಿಯಲ್ಲಿರ್ತಕ್ಕಂಥ ಜನರಿಗೆ ನಿಮ್ಮ ಕಷ್ಟಗಳಿಗೆ ನೀವೇ ಒಂದು ಹೊಣೆಯನ್ನು ಹೊತ್ತುಕೊಂಡು ಮುಂದೆ ಹೋಗಬೇಕಾಗುತ್ತೆ. ಇನ್ನು ಮುಂದೆ ರಾಶಿಯಲ್ಲಿ ಇರ್ತಕ್ಕಂಥ ಜನರಿಗೆ ಕಷ್ಟಗಳು ಪ್ರಯತ್ನಕ್ಕೆ ತಕ್ಕ ಪ್ರತಿಫಲವನ್ನು ಕೊಡ್ತವೆ. ಅಂದರೆ ಈ ಸಂದರ್ಭ ನಿಮ್ಮ ಜೀವನದಲ್ಲಿ ಹೇಗಿರುತ್ತೆ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ಮಾಡಿರ್ತಕ್ಕಂಥ ತಪ್ಪನ್ನು ಮುಂದುವರ್ಸೋಕೆ ಹೋಗಬೇಡಿ. ನಿಮ್ಮ ಜೀವನವನ್ನು ಹೊಸದಾಗಿ ರೂಪಿಸಿಕೊಳ್ಳೋಕೆ ಪ್ರಯತ್ನ ಪಡಬೇಕಾಗುತ್ತೆ. ಏಕೆಂದರೆ ಕಷ್ಟಗಳು ಸಾಮಾನ್ಯವಾಗಿ ಮನುಷ್ಯರಿಗೆ ಬಂದೇ ಬರುತ್ತೆ. ಅದನ್ನು ನೀವು ಮನಸ್ಸಿನಲ್ಲಿ ಇಟ್ಕೊಳ್ಬೇಕು. ಮೇ ಒಂದರಿಂದ ಗುರುವು ಕಟಕ ರಾಶಿಗೆ ಸಾಗುತ್ತಾ ಇರೋದ್ರಿಂದ ಶನಿ ಮತ್ತು ರಾಹು ಗ್ರಹದ ಅಶುಭ ಫಲಗಳನ್ನು ನೀಡ್ತಾ ಇದ್ದಾರೆ. ಇದರಿಂದ ಈ ರಾಶಿಯವರಿಗೆ ಕೇತು ಪ್ರಯತ್ನಕ್ಕೆ ತಕ್ಕಂತಹ ಫಲವನ್ನು ನೀಡ್ತಾರೆ ಎಂದು ಹೇಳಬಹುದು. ಈ ರಾಶಿಯವರಿಗೆ ಈ ಕಾರಣದಿಂದಾಗಿ ಗೆಲುವಿನ ಹೋರಾಟ ಮಾಡಬೇಕಾಗಿ ಬರುತ್ತೆ.
ಅದೇ ರೀತಿ ಅನವಶ್ಯಕವಾದ ಖರ್ಚುಗಳು ಹೆಚ್ಚಾಗುತ್ತೆ, ಮನಸ್ಸಿನ ಶಾಂತಿ ಕಡಿಮೆ ಆಗುತ್ತೆ. ಉತ್ತಮವಾದ ಆದಾಯ ಇರುತ್ತೆ, ಆದರೆ ಉಳಿಸಬೇಕೆಂಬ ಮನಸ್ಸು ಇರೋದಿಲ್ಲ. ಕುಟುಂಬದವರಿಂದ ಉತ್ತಮ ಸಹಕಾರ ದೊರೆಯೋದಿಲ್ಲ. ಇದರಿಂದಾಗಿ ನಿಮ್ಮ ಪ್ರಯತ್ನಗಳಿಂದ ಮಾತ್ರ ನೀವು ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಕಂಡುಕೊಳ್ಳೋಕೆ ಸಾಧ್ಯವಾಗುತ್ತೆ. ಯಾರು ಎಷ್ಟೇ ತೊಂದರೆ ಕೊಟ್ಟರು ಕೂಡ ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಆತ್ಮವಿಶ್ವಾಸದಿಂದ ನೀವು ಹೆಜ್ಜೆಯನ್ನು ಮುಂದೆ ಇಡಿ, ನಿಮ್ಮ ಕಷ್ಟಗಳನ್ನು ದೂರ ಮಾಡ್ಕೊಳ್ಳಿ. ಈ ಸಮಯ ಈ ರಾಶಿಯವರಿಗೆ ಕಷ್ಟದ ದಿನಗಳು ಮಾಯವಾಗಿ ಕುಬೇರ ಸಂಪತ್ತೆ ಕೈ ಸೇರುತ್ತೆ. ನಾವು ತಿಳಿಸಿರುವಂತಹ ಪರಿಹಾರ ಮಾರ್ಗವನ್ನು ಅನುಸರಿಸುವ ಮೂಲಕ ನಿಮ್ಮ ಜೀವನದಲ್ಲಿ ಇನ್ನೂ ದೊಡ್ಡ ಮಟ್ಟದ ಯಶಸ್ಸನ್ನು ಕಂಡುಕೊಳ್ಳಬಹುದು. ಈ ಸಮಯ ಹಸುವಿಗೆ ಅಂದರೆ ಗೋಮಾತೆಗೆ ಪೂಜೆಯನ್ನು ಸಲ್ಲಿಸಿ ತಿನ್ನೋದಕ್ಕೆ ಹಸಿರು ಹುಲ್ಲು ಅಥವಾ ಸಿಹಿ ತಿನಿಸುಗಳನ್ನು ಕೊಡಬೇಕಾಗುತ್ತೆ. ಪ್ರತಿದಿನ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಬೇಕು. ಸಾಧ್ಯವಾಗದಿದ್ದರೆ ಶುಕ್ರವಾರ ಮಂಗಳವಾರ ಹೋಗಿ ನಿಂಬೆಹಣ್ಣಿನ ದೀಪವನ್ನು ಹಚ್ಚಬೇಕು. ಅದು ಸಾಧ್ಯವಾಗದೆ ಹೋದರೆ ದುರ್ಗಾದೇವಿಗೆ ದು ಓಂ ದುಮ್ ದುರ್ಗಾಯ ನಮಃ ಎಂಬ ಮಂತ್ರವನ್ನು ಜಪಿಸೋದ್ರಿಂದ ನಿಮ್ಮ ಕಷ್ಟಗಳು ದೂರವಾಗುತ್ತೆ. ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸೋಕೆ ಪ್ರಾಪ್ತಿಯಾಗ್ತಾ ಹೋಗುತ್ತೆ. ಕಪ್ಪು ಇರುವೆಗಳು ಕಂಡಲ್ಲಿ ಸಕ್ಕರೆಯನ್ನು ಹಾಕಿ, ಇದರಿಂದ ಸ್ವಂತ ಮನೆ ಯೋಗ, ಉದ್ಯೋಗದ ಯೋಗ, ಹೊಸದಾದ ವಾಹನ ಖರೀದಿ ಯೋಗ ದುಪ್ಪಟ್ಟಾಗುತ್ತೆ. ಇಷ್ಟೆಲ್ಲ ಲಾಭ ಅದೃಷ್ಟವನ್ನು ಕಂಡುಕೊಳ್ಳುವ ಎಂಟು ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ನಿಮ್ಮ ಇಷ್ಟ ದೇವರ ಹೆಸರನ್ನ ಕಮೆಂಟ್ ಮಾಡಿ, ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.